ಏನದು? ರೆಕ್ಕೆ ಹೊಡೆದುಕೊಂಡು ಹಾರಿಕೊಂಡು ಬಂತಲ್ಲ ಆ ಹಂಸ.
ಆ. ಆ.
ಚಿತ್ರದ ಹಂಸ ಪಕ್ಷಿ ಬಂದದ್ದು ಗಿಳಿಗೂಟದ ಬಳಿಗೆ ನೇತು ಹಾಕಲ್ಪಟ್ಟಿದೆ ಮುತ್ತಿನ ಸರ.
ಹ್ಮ್. ಹ್ಮ್. ಆ.
ಒಂದು, ಇನ್ನೊಂದು, ಮತ್ತೊಂದು, ಮಗದೊಂದು.
ಆ.
ಶಿವನೇ ಹರಹರ, ಏನು ವಿಚಿತ್ರ!
ಆ.
ಗಿಳಿಗೂಟಕ್ಕೆ ನೇತು ಹಾಕಲ್ಪಟ್ಟಂತಹ ಮುತ್ತಿನ ಹಾರವನ್ನು ಒಂದೊಂದೇ ಮುತ್ತನ್ನು ನುಂಗಿದಂತಹ ಆ ಹಂಸ ಆ ಹಾರವನ್ನು ನುಂಗಿಬಿಟ್ಟಿತು.
ಹ್ಮ್. ಹ್ಮ್.
ಹಾರವನ್ನು ನುಂಗಿದಂತಹ ಹಂಸ ತೆರೆದ ಬಾಗಿಲಲ್ಲಿ ಹಾರಿ ಹೊರಗೆ ಹೋಗಲಿಲ್ಲ.
ಆ. ಆ.
ಎಲ್ಲಿ ಚಿತ್ರವಾಗಿ ಇತ್ತು ಅಲ್ಲಿಗೆ ಮರಳಿ ಚಿತ್ರವಾಗಿಯೇ ಹೋಯಿತಲ್ಲ.
ಹ್ಮ್. ಹ್ಮ್. ಆ.
ಚಿತ್ರದ ಪಕ್ಷಿಗೆ
ಹ್ಮ್.
ಜೀವಕಳೆ ಬಂದದ್ದು.
ಆ.
ಮುತ್ತಿನ ಹಾರವನ್ನು ತಿಂದ ಮೇಲೆ ಯಥಾಸ್ಥಿತಿ.
ಆ. ಹ್ಮ್.
ಹಾಗಾದರೆ ಹಾರವೆಲ್ಲಿ ಹೋಯಿತು?
ಎಲ್ಲಿ?
ಶಿವನೇ ಹರಹರ.
ಹ್ಮ್. ಹ್ಮ್.
ಆ ಹಾರ ಅದರ ಆಹಾರವಲ್ಲ, ಎದುರಲ್ಲಿದೆ ಫಲವಸ್ತುಗಳು.
ಆ. ಹೌದು.
ಅಲ್ಲಿ ಕಾಣಿಸುತ್ತಿರುವಂತಹ ಪಾತ್ರೆಯಲ್ಲಿ ಹಾಲಿದೆ.
ಹ್ಮ್. ಹ್ಮ್.
ಹಂಸಪಕ್ಷಿಗೆ ಪ್ರಿಯವಾದ ಆಹಾರ ಹಾಲು.
ಹ್ಮ್.
ಹಾಲಿಗೆ ನೀರನ್ನು ಬೆರೆಸಿ ರಾಜಹಂಸದ ಮುಂದಿರಿಸಿದರೆ ನೀರನ್ನು ಬಿಟ್ಟು ಬರೀ ಹಾಲನ್ನು ಸ್ವೀಕರಿಸುವ ಗುಣ ಹಂಸಕ್ಕಿದೆ. ಹಂಸ ಕ್ಷೀರನ್ಯಾಯ ಈ ಶಬ್ದ ಹುಟ್ಟಿಕೊಂಡದ್ದು ಹಂಸ ಪಕ್ಷಿಯ ಆ ಗುಣದಿಂದ. ಯಾರು ಒಳ್ಳೆಯದನ್ನು ಮಾತ್ರ ಸ್ವೀಕಾರ ಮಾಡ್ತಾರೋ ಅವರು ಹಂಸ ಕ್ಷೀರ ನ್ಯಾಯದಂತೆ.
ಆ. ಆ.
ಅರುಳಿಕೆ ನಂದಿಶ್ರೇಷ್ಠಿಯ ಮಗಳು.
ಹೌದು.
ನಾನು ಮಲಗಿದ ಮಂಚದ ಮೇಲೆ
ಹೌದು.
ಮಧ್ಯದಲ್ಲಿ ಮಲ್ಲಿಗೆಯ ಒಂದು ದಂಡೆ.
ಹ್ಮ್. ಹ್ಮ್.
ಇವಳು ಯಾಕೆ ಇಲ್ಲಿ ಬಂದಳು?
ಆ.
ಪರಪುರುಷನಿರುವಂತಹ ಏಕಾಂತ ಮಂದಿರಕ್ಕೆ
ಹ್ಮ್.
ತರುಣಿಯೋರ್ವಳು ಒಬ್ಬಳೇ ಬರಕೂಡದು.
ಹ್ಮ್. ಹ್ಮ್.
ರಾತ್ರಿ ಹೊತ್ತು ಬಂದಿದ್ದಾಳೆ.
ಹ್ಮ್.
ಯಾಕೆ ಬಂದಳು?
ಹ್ಮ್.
ಯಾಕೆ ಮಲಗಿದಳು? ಈಗ ಅರ್ಥವಾಯಿತು.
ಹ್ಮ್.
ಆ ಗಿರಿಗೂಟದಲ್ಲಿದ್ದಂತಹ ಸರ ಅದು ಆಲೋಲಿಕೆಯ ಸರ.
ಆ. ಹ್ಮ್.
ಈ ವಿಚಾರವನ್ನು ಅವಳನ್ನು ಎಬ್ಬಿಸಿ
ಆ.
ನಿದ್ರಾಭಂಗ ಮಹಾಪಾಪ.
ಆ.
ಸರಿ, ನಂದಿಶ್ರೇಷ್ಠಿಗೆ ಹೋಗಿ ವಿಚಾರವನ್ನು ತಿಳಿಸೋಣವೇ?
ಆ.
ಮಧ್ಯರಾತ್ರಿ.
ಹೌದು.
ಇಲ್ಲ ಇಲ್ಲ, ಯಾವುದೋ ಮಾಯಕದ ಉರುಳಲ್ಲಿ ನಾನು ಸಿಕ್ಕಿಬಿದ್ದದ್ದು ಸತ್ಯ. ಇನ್ನು ಒಂದು ಕ್ಷಣ ಇಲ್ಲಿರಕೂಡದು.
ಆ.
ಹೊರಟೆ, ಹೊರಡೋಣ ಹೊರಡೋಣ ಎಂದು ಅನಿಸಿದರು. ಯೋಚನೆ ಮಾಡಿದರೆ ನಾಳೆ ಎದ್ದ ಆರೂರಿಗೆ ಸರ ಕಾಣಿಸುವುದಿಲ್ಲ, ವಿಭಾಕರ ಇಲ್ಲ, ವಿಭಾಕರನೇ ಸರವನ್ನು ಅಪಹರಿಸಿದ್ದಾನೆ. ಶಿವ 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 ಶಿವ, ಇಂತಹ ಆಪಾದನೆ ಬೇಡ. ಬರುವುದೆಲ್ಲವೂ ಬರಲಿ, ಆ ಗೋವಿಂದನ ದಯೆ ನನ್ನ ಮೇಲಿರಲಿ. ಶಿವನೇ, ಈ ಕಡೆಗೆ ತಿರುಗಿಕೊಂಡು ಮಲಗುತ್ತೇನೆ. ಸೂರ್ಯೋದಯವ ನೋಡುವ.
ಕೂಗಿದವು ಕೋಳಿಗಳೇ, ಕಾಗೆ ಕೋಗಿಲೆ ಕೂಗಿ,
ಬೆಳಗಾಯಿತು.
ಸೊಗಸಾಗಿ ಎಲ್ಲರೂ ಎದ್ದರು ಕೇಳೇ. ಎದ್ದು ನಿಂತಳು ಬಾಲೆ, ಮುತ್ತಿನ ಹಾರನ್ನು ನೋಡೆ, ಕದ್ದನ ಇವನೆಂದು ಕೋಪವು ತಾಳೆ, ಕದ್ದನ ಇವನು ಕೋಪವು ತಾಳೆ, ಕೋಪವು.
ಅದೆಷ್ಟು ಬೇಗ ಬೆಳಗಾಗಿ ಹೋಯಿತು ನೋಡಿ. ಎಷ್ಟು ಹೊತ್ತು ಮಲಗಿದ್ದೇನೋ ಗೊತ್ತಿಲ್ಲ. ಕೋಗಿಲೆಗಳು, ಕಾಗೆಗಳು, ಹಕ್ಕಿಗಳ ಕಿಲಿಪಿಲಿಯ ಆ ರವಕ್ಕೆ, ಕಿಲಿಪಿಲಿಗೆ ಒಮ್ಮೆಲೆ ಎಚ್ಚರಿಕೆ ಆಯಿತು. ಹೌದು, ಯಾವಾಗಲೂ ಹೆಣ್ಣು ಮಕ್ಕಳಾದವರು ಆ ಕೋಗಿಲೆಯೋ ಹಕ್ಕಿಯೋ ಅಥವಾ ಹಕ್ಕಿಗಳು ಕೂಗುವಂತಹ ಸಮಯಕ್ಕೆ ಮುಂಚಿತವಾಗಿ ಏಳಬೇಕು. ಯಾವಾಗಲೂ ನಾನು ಏಳುವವಳು. ಆದರೆ ಇವತ್ತು ಯಾಕೋ ಇಷ್ಟು ಹೊತ್ತಾಯಿತು ಗೊತ್ತಾಗಲಿಲ್ಲ. ಹೇಗೂ ಎಚ್ಚರಿಕೆ ಆಯಿತು, ಎದ್ದಿದ್ದೇನೆ. ಬಿಳಿಪುಟದಲ್ಲಿದ್ದಂತಹ ಮಾಲೆಯನ್ನು ಎಲ್ಲಿದೆ ಎಂಬ ಹಾಗೆ ತೆಗಿತೇನೆ, ಕೈ ಹಾಕುವುದಕ್ಕೆ ಮುತ್ತಿನ ಮಾಲೆ ಕಾಣಿಸ್ತಾ ಇಲ್ಲ.
ಸರಿ.
ಮಂಚದಿಂದ ಕೆಳಕ್ಕೆ ಬಿದ್ದಿದ್ದೇನೆ. ಎಲ್ಲಿಯಾದ್ರೂ ನಾನು ಆ ಹೊತ್ತಿನಲ್ಲಿ ಎಲ್ಲಿಯಾದ್ರೂ ನಿದ್ದೆಯ ಮಂಪರಲ್ಲಿ ಕೆಳಗೆ ಬಿದ್ದಿದ್ದೋ ಎಂಬ ಹಾಗೆ ಕೆಳಗೆ ನೋಡುವಾಗ ಅಲ್ಲಿಯೂ ಇಲ್ಲ. ಮಹಲಿಗೆ ಒಂದು ಸುತ್ತು ಬಂದಿದ್ದೇನೆ, ಎಲ್ಲಿಯೂ ಕಾಣ್ತಾ ಇಲ್ಲ. ಮಲಗಿದವ ಮಲಗಿದಲ್ಲಿಯೇ ಇದ್ದಾನೆ. ಒಂದು ಕೈಯನ್ನು ಮುಚ್ಚಿ ಬಿಟ್ಟಿದ್ದಾನೆ. ಇಲ್ಲಿ ಒಳಗಿರ್ಬೋದು, ಇರ್ಬೋದು ಏನು? ಅಲ್ಲ, ನಾನು ಆಲೋಚನೆ ಮಾಡುವುದು ಅದನ್ನಲ್ಲ.
ಮತ್ತೆ?
ನಾನು ಬರುವ ಮೊದಲೇ ಮಲಗಿದವಳು,
ಹೌದು.
ನಾನು ಆಮೇಲೆ ಮಲಗಿದವಳು, ಆಮೇಲೆ ಮಲಗಿದವಳು ನಾನೀಗ ಎದ್ದಿದ್ದೇನೆ.
ಹೌದು.
ಆದರೆ ಇವ ಇನ್ನೂ ಏಳಿಲ್ಲ. ಜೊತೆಯಲ್ಲಿ ಈ ಮಾಲೆಯೂ ಕಾಣಿಸ್ತಾ ಇಲ್ಲ.